Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ 43. ಯಾಕೆ ಹಾಗೆ ಹೇಳುತ್ತಿದ್ದಾಳೆ ಎಂದು ಅರ್ಥವಾಗದೆ ನೋಡಿದ. ಯಾಕೆ ಕೇಳ್ತಿದ್ದೀನಿ ಅಂದರೆ, ಇವರೆಲ್ಲ ಏನೋ ತಪ್ಪು ಮಾಡಿದವರನ್ನೋ ಮೋಸ ಮಾಡಿದವರನ್ನೋ ಸಾಯಿಸ್ತಾರೆ. ಆದರೆ ನೀವು ತಂದೆಯಾಗಿ ಕಣ್ಣು ಸಹ ಮೂಡದ ನನ್ನ ಮಗುವನ್ನು ಕೊಂದು ಬಿಟ್ರಲ್ಲ, ಅದಕ್ಕೆ ಕೇಳಿದೆ. ಅದಕ್ಕಿಂತ ಕೆಟ್ಟತನ ಇನ್ನೇನು ಬೇಕು ಅಂತು. ಅಷ್ಟು ದಿನ ಅದ್ಯಾವ ಪರಿ ತಾಳ್ಮೆ ಕಾದುಕೊಂಡಿದ್ದನೋ ಇನ್ನೂ ಅವನಿಗೆ ಸಹ್ಯವಾಗಲಿಲ್ಲ. ಒರಟಾಗಿ ಅವಳ ಕೈ ತಿರುಚಿ ಅವಳ ಬೆನ್ನ ಹಿಂದೆ ಕಟ್ಟಿದ. ಅವನ ಹುರಿನೋಟಕ್ಕೆ ಕೊಂಚ ಬೆದರಿದಳು. ಸಾಕು ಸಾಕು ನಿನ್ನ ಆರೋಪಗಳು, ಬೇಕಾದಷ್ಟು ಆಗಿ ಹೋಯಿತು. ಅದಕ್ಕೆ ನನ್ನನ್ನು ಹೊಣೆಯಾಗಿಸುತ್ತಿದ್ದೀಯಲ್ಲ. ನನಗೆ ನೀನು ಗರ್ಭಿಣಿ ಅನ್ನೋ ವಿಷಯವೇ ಗೊತ್ತಿರಲಿಲ್ಲ. ನಿನಗೆ ಗೊತ್ತಿತ್ತು ತಾನೇ? ಫೋನು ಮಾಡಿ ಯಾಕೆ ಹೇಳಲಿಲ್ಲ? ಬಿಟ್ಟಾಕು. ನೀನು ಒಂದು ವಾರದ ಮಟ್ಟಿಗಾದರೂ ಆ ಮಗುವಿನ ಅಸ್ತಿತ್ವ ಅನುಭವಿಸಿದ್ದೀಯ. ಆದರೆ ನಾನು ತಂದೆಯಾಗ್ತಿದ್ದೀನಿ ಅನ್ನೋ ವಿಷಯವೇ ಗೊತ್ತಿಲ್ಲದೆ ಒಮ್ಮೆಲೆ ಬಂದು ನಿಮ್ಮ ಮಗು ಸತ್ತೋಯ್ತು ಅಂದಾಗ ಆಗೋ ನೋವು ಹೇಗಿರುತ್ತೆ ಗೊತ್ತಾ? ನೀನು ಬೇಸರದಲ್ಲಿ ಇರ್ತೀಯ ಅನ್ನೋ ಕಾರಣಕ್ಕೆ ಆವತ್ತು ಏನೂ ಹೇಳದೆ ಸುಮ್ಮನೆ ಇದ್ದೆ. ಆದರೆ ನೀನು ಪ್ರತಿ ಬಾರಿಯೂ ಒಂದಲ್ಲ ಒಂದು ಆರೋಪ ತಂದು ನನ್ನ ಮೇಲೆ ಹಾಕ್ತಿದ್ದೀಯ. ನಿನ್ನ ಪ್ರೀತಿಸಿದೆ ಎನ್ನುವ ಕಾರಣಕ್ಕೆ ನೀನು ಹೇಳಿದ್ದನ್ನೆಲ್ಲ ಕೇಳಿಸಿಕೊಂಡು ಇರಬೇಕು ಅನ್ನೋ ರೂಲ್ಸ್ ಏನೂ ಇಲ್ಲ. ನಿನ್ನ ಸಹವಾಸವೇ ಸಾಕು ಅಂತ ಕೈ ಎತ್ತಿ ಮುಗಿದು ಹೋದ. ಒತ್ತಡಗಳ ಗೋಜಲಲ್ಲಿ ರಾಧಾ ಪದೇ ಪದೇ ರಮಣನ ಪ್ರೀತಿಗೆ ಅವಮಾನ ಮಾಡುತ್ತಿದ್ದಳು. ಅವನು ಸಹಿಸಿಕೊಳ್ಳುವಷ್ಟು ಸಹಿಸಿಕೊಂಡ. ಬಾರಿ ಬಾರಿ ಮಗುವನ್ನು ಕೊಂದೆ ಅನ್ನುವುದಕ್ಕೂ ಮೊದಲು ತನ್ನ ಮೇಲೆ ಮೂಡಿ ಮರೆಯಾದ ಅವನ ಕಣ್ಣೀರ ಹನಿಗಳ ಸಾಕ್ಷಿ ಹೇಳುವುದಕ್ಕೆ ಆಸ್ಪತ್ರೆಯ ಗೋಡೆ ಬಂದಿದ್ದರೆ ನಂಬುತ್ತಿದ್ದಳೋ ಏನೋ. ಅವನ ಪರಿಸ್ಥಿತಿ ಆಗ ಹೇಗಿತ್ತು ಎಂಬುದನ್ನು. ಹಾಗೆಯೇ ಒಂದು ಕಠಿಣ ನಿರ್ಧಾರ ಮಾಡಿದ. 2 ದಿನಗಳು ಉರುಳಿದವು. ಮೂರನೆಯ ದಿನವಿಡೀ ರಮಣ್ ಬಂಗಲೆಯಲ್ಲಿ ಇಲ್ಲ. ರಾತ್ರಿ ಅಷ್ಟೊತ್ತಿಗೋ ಬಂದ. ರಾಧಾಗೆ ನಂದನವನಕ್ಕೆ ಫೋನ್ ಮಾಡಿ ಯಾರ ಬಳಿಯಾದರೂ ಮಾತನಾಡಬೇಕು ಅನ್ನಿಸ್ತಿತ್ತು. ಕೊಂಚ ಮಂಕಾಗಿಯೂ ಇದ್ದಳು. ಅವಳ ಫೋನು ಹೊಡೆದಿತ್ತು. ಬೇರೆ ಯಾವ ದಾರಿಯೂ ಕಾಣದೆ ರಮಣನ ಬಳಿಯೇ ಹೋದಳು. ಬಾತ್ರೂಮ್ನಿಂದ ಮುಖ ಒರೆಸಿಕೊಳ್ಳುತ್ತಾ ಬರುತ್ತಿದ್ದ. ಮಹಾರಾಣಿಯವರು ಇಲ್ಲಿಯವರೆಗೂ ದಯಪಾಲಿಸಿರೋ ಕಾರಣವೇನು ಅಂದ. ಮೌನ ಮುರಿದು ಕದನ ವಿರಾಮವಿಕ್ಕಿ, ಮನೆಗೆ ಫೋನ್ ಮಾಡಬೇಕಿತ್ತು, ನನ್ನ ಮೊಬೈಲ್ ಒಡೆದು ಹೋಗಿದೆ ಅಂದ್ಲು. ಅಲ್ಲಿ ಟೇಬಲ್ ಮೇಲೆ ಇಟ್ಟಿದ್ದೀನಿ ನೋಡು, ಆದರೆ ಪ್ಯಾಟ್ರನ್ ಪಾಸ್ವರ್ಡ್ ಏನು ಅಂದರೆ ಅಂದ. ಪರವಾಗಿಲ್ಲ, ನಾನು ಡಿಕೋಡ್ ಮಾಡಿಕೊಡ್ತೀನಿ ಅಂದ್ಲು. ಅವನ ಮೊಬೈಲ್ ಎತ್ತಿಕೊಂಡಳು. ಒಂದು ಕ್ಷಣ ಯೋಚಿಸಿದವಳಿಗೆ ಏನನ್ನಿಸಿತೋ, ಚುಕ್ಕಿಗಳನ್ನು ಸೇರಿಸಿ ಎಂ ಅಕ್ಷರ ಹಾಕಿದಾಗ ಫೋನ್ ಅನ್ಲಾಕ್ ಆಗಿ ಹೋಗಿತ್ತು. ಹಿಂಗೆ ಎನ್ನುವಂತೆ ಹುಬ್ಬು ಹಾರಿಸಿದಳು. ಇದಕ್ಕೇನು ಕಮ್ಮಿ ಇಲ್ಲ ಅಂತ ಮೂತಿ ತಿರುವಿದ. ಲ್ಯಾಂಡ್ ಲೈನಿಗೆ ಫೋನ್ ಮಾಡಬೇಕೆಂದುಕೊಂಡವಳ ತಲೆಯಲ್ಲಿ ಇನ್ನೊಂದು ವಿಚಾರ ಓಡುತ್ತಿತ್ತು. ಅರುಂಧತಿಯ ಫೋನಿಗೆ ಮಾಡಿದಳು. ಆಕೆ ಮೊಬೈಲು ಚಾರ್ಜಿಗಿಟ್ಟು ಬೇರೆ ಕಡೆ ಎಲ್ಲೋ ಇದ್ದಳು. ಹಾಲಿನಲ್ಲಿ ಓಡಾಡುತ್ತಿದ್ದ ಚಿಕ್ಕ ಎದ್ದು ತಾನೇ ಕರೆ ಸ್ವೀಕರಿಸಿದ. ಹಲೋ, ಚಿಕ್ಕ ಸ್ಪೀಕಿಂಗ್ ಎಂದ. ಲೋ ಚಿಕ್ಕ, ನಾನು ಕಣೋ ರಾಧಾ ಅಂದ್ಲು. ಅಷ್ಟು ಕೇಳಿದ್ದೆ ಹ್ಞೂ ಎಂದು ಜೋರಾಗಿ ಅಳಲು ಶುರು ಮಾಡಿದ. ಯಾಕೋ ಅಳ್ತಿದ್ದೀಯಾ ಅಂದ್ಲು. ಅವಳಿಗೆ ತನ್ನ ತಲೆನೋವುಗಳನ್ನೆಲ್ಲ ಬದಿಗಿರಿಸಿ ಚಿಕ್ಕನನ್ನ ಸಮಾಧಾನ ಮಾಡುವುದೇ ದೊಡ್ಡ ತಲೆಬಿಸಿಯಾಗಿ ಪರಿಣಮಿಸಿತು. ಅಕ್ಕಾ ಅಂತ ಜೋರಾಗಿ ಅತ್ತ, ಶಾಲೆಗೆ ಹೋಗುವುದಿಲ್ಲವೆಂದು ಮಕ್ಕಳು ರೋದಿಸಿದ ಹಾಗೆ. ಮಹಾರಾಯ, ಅಳೋದು ನಿಲ್ಲಿಸು, ಮೊದಲು ಏನಾಯಿತು ಅಂತ ಹೀಗೆ ಅಳ್ತಿದ್ದೀಯಾ ಅಂದ್ಲು. ಸೊರ್ರ್ ಎಂದು ಮೂಗೆಳೆದುಕೊಂಡ. ಅಣ್ಣ ನಿಮಗೆ ಡೈವರ್ಸ್ ಕೊಡ್ತಾರಂತೆ ಅಂದ. ಒಮ್ಮೆ ಬರ ಸಿಡಿಲು ಬಡಿದ ಹಾಗಾಯಿತು ರಾಧಾಗೆ. ನಿದ್ದೆಗಣ್ಣಿನಲ್ಲಿ ಏನೇನೋ ಮಾತನಾಡುತ್ತಿದ್ದಾನೆ ಅಂದುಕೊಂಡಳು. ಯಾರೋ ಹೇಳಿದ್ದು ನಿಂಗೆ ಎಂದು ಗದರಿದಳು. ಯಾರೋ ಯಾಕೆ ಹೇಳಬೇಕು, ಅಣ್ಣ ಬಂದಿದ್ರಲ್ಲ ಇವತ್ತು, ಅವರೇ ಹೇಳಿದ್ದು ಅಂದ. ಏನು, ರಮಣ್ ಅಲ್ಲಿಗೆ ಬಂದಿದ್ರಾ ಅಂದ್ಲು. ಹ್ಞೂ ಮತ್ತೆ, ತಾತಪ್ಪ ಅಂತೂ ಫುಲ್ ರೊಚ್ಚಿಗೆದ್ದು ಬಿಟ್ಟಿದ್ರು ಅಂದ. ಮುಂದೆ ಅವನೇನು ಹೇಳುತ್ತಿದ್ದನೋ ಅರುಂಧತಿ ಫೋನ್ ತೆಗೆದುಕೊಂಡರು. ಅತ್ತೆ, ಅವನು ಹೇಳ್ತಿರೋದು ನಿಜವಾ? ರಮಣ್ ಬಂದು ಡೈವರ್ಸ್ ಕೊಡ್ತೀನಿ ಅಂದಿದ್ದು ಅಂದ್ಲು. ಅರುಂಧತಿ ಸ್ಪೀಕರ್ ಮೇಲೆ ಕೈಯಿಟ್ಟು ಮುಚ್ಚಿ ಚಿಕ್ಕನಿಗೆ ಬೈದಿದ್ದು ಗೊತ್ತಾಗಿ ಅವನು ಹೇಳಿದ್ದು ಸತ್ಯವೆಂದು ತಿಳಿದು ಗಂಟಲು ಭಾರವಾಯಿತು. ಅತ್ತೆ, ಹೌದು ಪುಟ್ಟ, ಮಾರ್ಕೆಟಿಗೆ ಹೋದ ಚಿಕ್ಕ ಹೊದೆ ತಿಂದುಕೊಂಡು ಬಂದಿದ್ದ. ಆದವನಿಗೆ ಇತ್ತೀಚೆಗೆ ತೀರಾ ಸಾಮಾನ್ಯ ವಿಷಯ. ಹಾರಿ ಕುಣಿದು ಲಕ್ಷ್ಮಮ್ಮನ ಸೊಂಟ ಬಹುತೇಕ ಮುರಿದ. ಆಮೇಲೆ ಅವನಿಗೆ ಯಾವ ಅಜ್ಜಿಯಂದಿರನ್ನ ನೋಡಿದರೂ ಪಶ್ಚಾತ್ತಾಪ ಕಾಡುತ್ತಿತ್ತು. ಸೊಂಟದ ಮೇಲೆ ಕೈಯಿಟ್ಟುಕೊಂಡು ಹೋಗುತ್ತಿದ್ದ ಅಜ್ಜಿಗೆ ಸಹಾಯ ಮಾಡೋಣವೆಂದು ಆಕೆಯ ಕೈ ಹಿಡಿದುಕೊಳ್ಳಲು ಹೋದ. ಬಡವಿ ಅಜ್ಜಿ ಇದ್ದ ಅಲ್ಪ ಸ್ವಲ್ಪ ಹಣವನ್ನು ಗಂಟು ಕಟ್ಟಿ ಸೊಂಟಕ್ಕೆ ಸಿಕ್ಕಿಸಿಕೊಂಡು ಅದರ ಮೇಲೆ ಭದ್ರವಾಗಿ ಕೈಯಿಟ್ಟುಕೊಂಡು ಹೋಗುತ್ತಿತ್ತು ಅಷ್ಟೇ. ಇವ ಹೋಗಿದ್ದೇ ಕಳ್ಳನಿರಬೇಕು ಎಂದುಕೊಂಡು ಜೋರಾಗಿ ಕೂಗಿ ಜನರನ್ನೆಲ್ಲ ಒಟ್ಟುಗೂಡಿಸಿ ಧರ್ಮದೇಟು ಹಾಕಿಸಿತ್ತು. ಸುಮಾ ಬಂದು ಬಿಡಿಸದೇ ಇದ್ದರೆ ಚಿಕ್ಕನನ್ನ ಆಸ್ಪತ್ರೆಯಲ್ಲಿ ಕಾಣಬೇಕಾಗಿತ್ತು, ಜೀವಂತವಾಗಿಯೋ ಹೆಣವಾಗಿಯೋ. ಅವನಿಗೆ ಹೊಡೆಯುತ್ತಿದ್ದ ಜನರಿನ್ನೂ ನಿರ್ಧಾರ ಮಾಡಿದಂತಿರಲಿಲ್ಲ ಅಂದರು. ಅವನ ಅಜ್ಜಿ ಇತ್ತೀಚೆಗೆ ತೀರ್ಕೊಂಡ್ರು, ಹಾಗಾಗಿ ಯಾವ ವಯಸ್ಸಾದ ಹೆಂಗಸನ್ನ ನೋಡಿದರೂ ಸಹಾಯ ಮಾಡೋಕೆ ಹೋಗ್ತಾನೆ ಅಷ್ಟೆ. ನಿಂಗೇನಮ್ಮ ಗೊತ್ತು ಅಂತ ಹೊಡೆಯುವುದನ್ನ ನಿಲ್ಲಿಸಿ ಕೇಳಿದ ಗಂಡಸೊಬ್ಬ.
ನನಗೆ ನೆಂಟ ಆಗಬೇಕಲ್ಲ ಇವ ಅಂತ ಏನೋ ಒಂದು ಹೇಳಿದಳು. ಚಿಕ್ಕ ಮನಸ್ಸಿನಲ್ಲಿಯೇ ಆಹಾಹಾ ಏನು ಡವ್ ಮಾಡ್ತಾವ್ರೆ, ಇರಲಿ ಹೇಗೋ ಒಂದು ನಾಲ್ಕು ಏಟು ಕಡಿಮೆ ಬೀಳೋ ಥರ ಮಾಡಿದ್ರಲ್ಲ ಅಂತ ಮೆತ್ತಗಾದ. ಅಂಕಲ್ ಅದು ಅಲ್ಲದೆ ಇವನು ಸ್ವಲ್ಪ ಲೂಸು, ಎದುರುಗಡೆ ಹೇಳಿದರೆ ಕಚ್ಚೋಕೆ ಬರ್ತಾನೆ, ಅದಕ್ಕೆ ಹೇಳಿಲ್ಲ, ಪ್ಲೀಸ್ ಹೊಡಿಬೇಡಿ ಅಂತ ಪಕ್ಕಕ್ಕೆ ಕರೆದುಕೊಂಡು ಹೋಗಿ ಹೇಳಿದಳು. ಆ ಗಂಡಸು ಇಂಥವರನ್ನೆಲ್ಲ ಹುಚ್ಚಾಸ್ಪತ್ರೆಗೆ ಸೇರಿಸೋದು ಬಿಟ್ಟು ರಸ್ತೆಗೆ ಯಾಕ್ರಿ ಬಿಡ್ತೀರಾ ಅಂತ ಚಿಕ್ಕನ ತಲೆಯ ಮೇಲೊಂದು ಪಟ್ಟನೆ ಹೊಡೆದಾಗ ಅವ ತಲೆ ಕೆರೆದುಕೊಂಡ. ನೆಲಕ್ಕೆ ಬಿದ್ದಿದ್ದ ತರಕಾರಿಗಳನ್ನೆಲ್ಲ ಆಯ್ದು ಚೀಲಕ್ಕೆ ತುಂಬಿ ಕೊಟ್ಟು ಸುಮಾ ಸಹ ಅವನ ಜೊತೆಗೆ ಹೆಜ್ಜೆ ಹಾಕಿದಳು. ಅಲ್ಲ, ರಸ್ತೆ ಮೇಲೆ ಸಾಯ್ತಾ ಬಿದ್ದಿದ್ರೆ ನನ್ನ ಮಕ್ಕಳು ಒಬ್ಬರಾದರೂ ತಿರುಗಿ ಸಹ ನೋಡಲಿಕ್ಕಿಲ್ಲ, ಫೋಟೋ ತೆಕ್ಕೊಂಡು ನಿಂತಿರ್ತವೆ, ಅದೇ ಬಾರಿಸೋಕೆ ಮಾತ್ರ ನಾ ಮುಂದು ತಾ ಮುಂದು ಅಂತ ಬರ್ತವೆ ಬಡ್ಡೆತವು. ಎಲ್ಲ ಆಗಿದ್ದು ಆ ಅಜ್ಜಿಯಿಂದ, ಕಾಗೆ ಮುದುಕಿ ಅಂತ ಬೈದ. ಹಾಗೂ ಹೀಗೂ ಕಾಲೆಳೆದುಕೊಂಡು ನಂದನವನಕ್ಕೆ ಹೋದಾಗ ಲಕ್ಷ್ಮೀ ನರಸಿಂಹಯ್ಯ ಕೂಗಾಡುತ್ತಿದ್ದರು. ರಮಣ್ ತಣ್ಣಗೆ ಕುಳಿತಿದ್ದ. ಅಯೋಗ್ಯ, ಯಾಕೋ ನನ್ನ ಮೊಮ್ಮಗಳ ಬಾಳು ಹಾಳು ಮಾಡಿದೆ ಅಂದರು. ನಾನು ಹಾಳು ಮಾಡಿಲ್ಲ, ಹಾಳು ಆಗಿದೆ ಅಂತ ನೀವು ತಿಳ್ಕೊಂಡಿದ್ರೆ ಅದಕ್ಕೆ ಕಾರಣ ನೀವೇ. ಅವರಿವರು ಮಾತಾಡ್ತಾರೆ ಅಂತ ನಿಂತ ಕಾಲಿನಲ್ಲೇ ಮದುವೆ ಮಾಡಿಸಿದ್ದು ಯಾರು?
ನಿಮ್ಮನೆಯ ಅನ್ನದ ಋಣ ನನ್ನನ್ನು ಆಗ ಏನನ್ನೂ ಯೋಚಿಸದ ಹಾಗೆ ಮಾಡ್ತು ಅಂದ. ಅದಾದ ಮೇಲೆ ಸತ್ಯ ಬಾಯಿ ಬಿಡಬೇಕಿತ್ತಲ್ಲ ಅಂದರು. ಅದನ್ನು ನಿಮ್ಮ ಮೊಮ್ಮಗಳು ಮಾಡಬಹುದಿತ್ತಲ್ಲ ಅಂದ. ನಿನ್ನಂಥ ದೇಶದ್ರೋಹಿ ಜೊತೆ ಬಾಳು ಹಂಚಿಕೊಳ್ಳುವ ಕರ್ಮ ಅವಳಿಗೇನೂ ಇಲ್ಲ ಅಂದರು. ನಾನು ಅದನ್ನು ಹೇಳಲೇ ಬಂದಿದ್ದೇನೆ. ನಿಮ್ಮ ಮೊಮ್ಮಗಳು ತಾಳಿ ತೆಗೆದುಕೊಟ್ಟಿದ್ದಾಳೆ, ಆಯ್ತಲ್ಲ, ಮತ್ತಿನ್ನೇನು ಅಂದ. ಸಂಪ್ರದಾಯ ಆಚಾರ ವಿಚಾರಗಳಿಗೆ ಬೆಲೆ ಕೊಡುವ ಬಂಗಾರದಂಥ ಹುಡುಗಿನ ನಿನ್ನ ಕೈಲಿಟ್ಟ ತಪ್ಪಿಗೆ ಕತ್ತಿನಲ್ಲಿದ್ದ ಮಾಂಗಲ್ಯ ತೆಗೆದಿದ್ದಾಳೆ ಅಂದರೆ ನೀನಲ್ಲಿ ಅವಳಿಗೆ ಅದೆಷ್ಟು ಹಿಂಸೆ ಕೊಟ್ಟಿದೆಯೋ ಏನೋ ಅಂದರು. ಅದಕ್ಕೆ ನಾನಿಲ್ಲಿ ಬಂದಿರೋದು. ನಾನು ಹೇಳೋದನ್ನು ಕೇಳಿ. ಅವಳಿಗೆ ಹಿಂಸೆ ಆಗ್ತಿದೆ ಅನ್ನೋದು ಗೊತ್ತು. ಹಿಂಸಿಸಿ ಅವಳ ಜೊತೆ ಬಾಳಬೇಕು ಅನ್ನೋ ಆಸೆ ನನಗೂ ಇಲ್ಲ. ಅಥವಾ ನಾನು ಮಾಡೋ ಕೆಲಸಕ್ಕೆ ಯಾವತ್ತೂ ಯಾರ ಗುಂಡೇಟಿಗೆ ಬಲಿಯಾಗ್ತೀನೋ ಗೊತ್ತಿಲ್ಲ. ಅದಕ್ಕೆ ಡೈವರ್ಸ್ ಕೊಟ್ಟು ಬಿಡ್ತೀನಿ, ನೆಮ್ಮದಿಯಾಗಿ ಇರಲಿ ಅಂದ. ಮೊದಲು ಆ ಕೆಲಸ ಮಾಡಿ ಪುಣ್ಯ ಕಟ್ಕೋ ಅಂದರು. ಅರುಂಧತಿ ಮಧ್ಯೆ ಬಂದರು. ರಮಣ್, ಅಲ್ಲಿ ಹೇಗಿದ್ದಾಳೆ ಅವಳು? ಪರಿಸ್ಥಿತಿ ಹೇಗಿದೆ? ನೀನಲ್ಲೇ ಇರೋದು ಅಲ್ವಾ? ಅವಳಿಗೇನು ತೊಂದರೆ ಆಗ್ತಿದೆಯಾ ಅಂತ ಆತಂಕದಿಂದ ಕೇಳಿದರು. ಕುಳಿತವನು ದಡ್ಡನೆ ಎದ್ದ. ನಾನಿರೋ ತನಕ ಅವಳಿಗೆ ಏನೂ ಆಗೋಕೆ ಬಿಡೋದಿಲ್ಲ. ಅವಳಲ್ಲಿ ಇರೋವರೆಗೂ ಸುರಕ್ಷಿತವಾಗಿ ಇರ್ತಾಳೆ, ನಿಶ್ಚಿಂತೆಯಿಂದ ಇರಿ ಅನ್ನುತ್ತಾ ಅರ್ಧ ದೂರ ಕ್ರಮಿಸಿದವನು ಮತ್ತೆ ಹಿಂದೆ ಬಂದ.
ನಾನು ಮೋಸ ಮಾಡಿ ಮದುವೆಯಾಗಿಲ್ಲ. ಇಷ್ಟವಿಲ್ಲದೆ ಆದ ಮದುವೆಯಾದರೂ ನಾನವಳನ್ನು ಮನಸಾರೆ ಪ್ರೀತಿಸಿದ್ದೇನೆ, ಹಾಗೆ ನಡೆದುಕೊಂಡಿದ್ದೇನೆ. ಆದರೆ ಅವಳು ಈಗೀಗ ನನ್ನ ಪ್ರೀತಿಯನ್ನು ಅವಮಾನಿಸಿ ಅನುಮಾನಿಸುತ್ತಿದ್ದಾಳೆ. ಅದನ್ನು ಸಹಿಸಿಕೊಳ್ಳುವ ತಾಳ್ಮೆ ನನಗೂ ಮುಗಿದು ಹೋಗಿದೆ. ಅವಳಿಗೂ ನನ್ನೊಂದಿಗೆ ಬಾಳೋ ಇಚ್ಛೆ ಇಲ್ಲ. ನಾನು ಒತ್ತಾಯಿಸೋದೂ ಇಲ್ಲ. ಅದಕ್ಕೆ ಈ ಡೈವರ್ಸ್ ನಿರ್ಧಾರ. ಹೇಗೂ ಖುಷಿಯಾಗಿರಲಿ, ಅವಳು ಖುಷಿಯಾಗಿರುವುದು ಅಷ್ಟೇ ನನಗೆ ಬೇಕಾಗಿದ್ದು ಅಂತ ಅಷ್ಟು ಹೇಳಿ ಹೊರಟ. ಬಾಗಿಲಲ್ಲೇ ಅಳುಮುಖ ಮಾಡಿಕೊಂಡು ನಿಂತ ಚಿಕ್ಕನ ಹೆಗಲು ತಟ್ಟಿ ಹೊರಗೆ ಬಂದವನಿಗೆ ಬದಿಯಲ್ಲಿ ನಿಲ್ಲಿಸಿದ್ದ ಬುಲೆಟ್ ಕಂಡು ಹೃದಯ ಹೂವಾಯಿತು. ನೀನು ತಾಳಿಯನ್ನು ತೆಗೆದಿದ್ದೀಯಂತೆ, ಅವನೇ ಹೇಳಿದ. ಅವನಿಂದ ನಿನಗೆ ಹಿಂಸೆ ಆಗುತ್ತಿದೆ, ಅದಕ್ಕೆ ನೀನು ಮುಂದೆ ಆರಾಮವಾಗಿರಲಿ ಅನ್ನೋದು ಅವನ ಅಭಿಲಾಷೆ. ಅದಕ್ಕೆ ಡೈವರ್ಸ್ ಕೊಡೋ ಮಾತಾಡಿದ ಅಂದರು. ಸದ್ಯಕ್ಕೆ ಅವಳು ಹೆಣ್ಣಾಗಿ ಹೆಂಡತಿಯಾಗಿ ಯೋಚಿಸಿದವಳಷ್ಟೇ. ಲಕ್ಷ್ಮೀ ನರಸಿಂಹಯ್ಯ ಫೋನು ಕಸಿದುಕೊಂಡರು. ಆ ಅಯೋಗ್ಯನಿಗೆ ಇನ್ನೊಂದು ಮದುವೆ ಆಗೋಕೆ ನಿನ್ನಿಂದ ಡೈವರ್ಸ್ ಬೇಕು ಅಷ್ಟೆ. ನೀನು ಹುಷಾರಾಗಿರು, ಗೊತ್ತಾಯ್ತಲ್ಲ. ಅವನ ಕೊರಳ ಪಟ್ಟಿ ಹಿಡಿದು ನಾನೇ ನಾಲ್ಕು ಬಾರಿಸಬೇಕು ಅಂತಿದ್ದೆ, ಈ ಅರುಂಧತಿ ತಡೆದಳು ಅಂದರು. ತಾತ, ಅವರೇನಾದರೂ ಮಾಡ್ಕೊಳ್ಳಿ, ತಪ್ಪು ಮಾಡ್ತಿದ್ದಾರೆ, ಅದಕ್ಕೆ ಕಾನೂನು ಶಿಕ್ಷೆ ಕೊಡುತ್ತೆ. ಡೈವರ್ಸ್ ಬೇಕಾದರೆ ಕೊಡ್ತೀನಿ, ಆದರೆ ನೀವು ಅಯೋಗ್ಯ ಅಂತೆಲ್ಲ ಬೈಬೇಡಿ, ನನಗಿಷ್ಟವಾಗೋದಿಲ್ಲ ಅನ್ನುತ್ತಾ ಫೋನ್ ಕಟ್ ಮಾಡಿಬಿಟ್ಟಳು. ಲಕ್ಷ್ಮೀ ನರಸಿಂಹಯ್ಯ ತಲೆ ಚಚ್ಚಿಕೊಂಡರು. ಏನಾಗಿದೆಯೇ ಈ ಹುಡುಗಿಗೆ? ಅವನಿಗೆ ಬೈಬೇಡಿ ಅಂತಾಳೆ, ಇಷ್ಟೆಲ್ಲ ಆದ ಮೇಲೂ ಅವನ ಪರ ವಹಿಸಿಕೊಂಡು ಮಾತನಾಡ್ತಿದ್ದಾಳೆ. ಅವಳಲ್ಲಿ ಹೋಗಿದ್ದು ಯಾಕೆ, ಮಾಡ್ತಿರೋದು ಏನು, ಅದೇನು ಮೋಡಿ ಮಾಡಿದ್ದಾನೋ ಬಡ್ಡಿ ಮಗ ಅಂತ ಬೈದರು. ಮೌನವಾಗಿ ಫೋನು ರಮಣನಿಗೆ ವಾಪಸ್ಸು ಮಾಡಿದಳು. ಅದರಲ್ಲಿದ್ದ ಸಿಮ್ ತೆಗೆದು ಮುರಿದು ಅವಳ ಕೈಲಿಟ್ಟ. ಕಾಲ್ ರೆಕಾರ್ಡ್ ತೆಗೆಸಿ ನನ್ನನ್ನು ಸಿಕ್ಕಾಕಿಸಬಹುದು ಅನ್ನೋ ಆಲೋಚನೆಗಳನ್ನೆಲ್ಲ ಬಿಟ್ಟು ಬಿಡು. ಈ ನಂಬರ್ನಿಂದ ಯಾವ ಕರೆಗಳೂ ಹೋಗೋದಿಲ್ಲ ಅಂದ.
ರಾಧಾ ಬುದ್ಧಿವಂತೆಯಾದರೆ ರಮಣ್ ಪ್ರಚಂಡ ಬುದ್ಧಿವಂತ. ಅವಳು ರಮಣ್ನಲ್ಲಿ ಫೋನ್ ಕೇಳುವಾಗ ಆ ಆಲೋಚನೆ ಅವಳಿಗಿದ್ದಿದ್ದು ನಿಜ. ಆದರೆ ಅಲ್ಲಿಂದ ಬಂದ ಸುದ್ದಿ ಕೇಳಿದ ಮೇಲೆ ಅವೆಲ್ಲ ಮರೆತೇ ಹೋಗಿತ್ತು. ಏನೂ ಮಾತನಾಡದೆ ಸೀದಾ ಅಡುಗೆ ಮನೆಗೆ ಹೋಗಿ ಗಟಗಟನೆ ನೀರು ಕುಡಿದಳು. ತಾಳಿ ತೆಗೆದುಕೊಟ್ಟ ಮೇಲೆ ಡೈವರ್ಸ್ ಬೇಡ ಅನ್ನಲು ನನಗ್ಯಾವ ಹಕ್ಕಿದೆ ಅಂತ ಯೋಚಿಸುತ್ತಾ ಹಾಗೆಯೇ ನಿದ್ದೆ ಬಂತು ಅವಳಿಗೆ. ಎಚ್ಚರವಾದಾಗ ಕಡಲ ಅಲೆಗಳ ಭೋರ್ಗರೆತ. ಸೊಂಪಾದ ಕೂದಲೊಂದಿಗೆ ಹಿತವಾಗಿ ಆಡುತ್ತಿದ್ದ ಕೈಗಳು. ದಿಗ್ಗನೆ ಎದ್ದು ಕುಳಿತಳು. ಸಮುದ್ರ ದಂಡೆಯ ಮೇಲೆ ಇರುವುದು ನಿಜವೆನಿಸಿತು. ನಿದ್ದೆಯ ಮಂಪರು ಇರಬೇಕೆಂದು ಕಣ್ಣುಜ್ಜಿಕೊಂಡಳು. ದೃಷ್ಟಿಯುದ್ದಕ್ಕೂ ನೀರ ರಾಶಿ. ಅಯೋಮಯ ಪರಿಸ್ಥಿತಿ. ಏನಾಗುತ್ತಿದೆ ಎಂದೇ ಗೊತ್ತಾಗಲಿಲ್ಲ ಅವಳಿಗೆ. ಹ್ಯಾಪಿ ಬರ್ತ್ಡೇ my love ಅಂತ ಹಿಂದೆಯಿಂದ ಕಿವಿಯ ಬಳಿ ಪಿಸುಗುಟ್ಟಿದ ರಮಣ್. ಕೆನ್ನೆಗೆ ರಾಚಿದ ಬಿಸಿ ಉಸಿರು ಸನ್ನಿವೇಶವನ್ನ ಸತ್ಯವೆಂದು ಹೇಳಿತು. ಮತ್ತೂ ಗೊಂದಲವಾಯಿತು.
ಹಿಂದೆ ತಿರುಗಿ ನೋಡಿದಳು. ರಮಣ್ ಪಟ್ಟಾಗಿ ಕುಳಿತು ಅವಳನ್ನೇ ದಿಟ್ಟಿಸುತ್ತಿದ್ದ. ನನಸು ಎಂದು ಗೊತ್ತಾಗಿ ಜೋರಾಗಿ ಕಿರುಚಿಕೊಂಡಳು. ಅವನೇನು ಅವಳ ಸುಮ್ಮನಿರಿಸಲು ಪ್ರಯತ್ನ ಪಡಲಿಲ್ಲ. ಅಪರಾತ್ರಿಲಿ ಸಮುದ್ರ ದಂಡೆಯ ಮೇಲೆ ಅವಳಿಗೆ ತಲೆ ಕೆಟ್ಟಂತಾಯಿತು. ನಾನೇಗೆ ಇಲ್ಲಿ ಬಂದೆ ಅಂದ್ಲು. ಕಂಗ್ರ್ಯಾಚುಲೇಷನ್ಸ್, ತಾವು ಕಿಡ್ನ್ಯಾಪ್ ಆಗಿದ್ದೀರಾ ಅಂದ. What? ಕಿಡ್ನಾಪಾ? ಮಾತಿಗೆ ಮುಂಚೆ ಕಿಡ್ನಾಪ್ ಮಾಡೋದು ಬಿಟ್ಟರೆ ಬೇರೇನು ಗೊತ್ತಿಲ್ವಾ ನಿಮಗೆ ಅಂತ ರೇಗಿಕೊಂಡೇ ಅವನೆದೆಗೆ ತನ್ನೆರಡು ಕೈಯಿಟ್ಟು ನೂಕಿದಳು. ಅವ ಮರಳ ಮೇಲೆ ಅಂಗಾತನಾಗಿ ಹಾಗೆ ಬಿದ್ದುಕೊಂಡ. ನಿಂಗೆ ರಾತ್ರಿ ಹೊತ್ತಲ್ಲಿ ಕಡಲ ತೀರದಲ್ಲಿ ಕುಳಿತು ನಕ್ಷತ್ರಗಳನ್ನು ನೋಡುವ ಆಸೆ ಇತ್ತಲ್ಲ ಅನ್ನುತ್ತಾ ಆಕಾಶದಲ್ಲಿ ದೃಷ್ಟಿ ಇಟ್ಟ. ಅದಕ್ಕೆ ಕಿಡ್ನ್ಯಾಪ್ ಮಾಡಬೇಕಾ ಅಂದ್ಲು. ನೀನು ಆಸೆ ಪಡೋದು ಹೆಚ್ಚ, ನಾನು ಅದನ್ನು ಪೂರೈಸೋದು ಹೆಚ್ಚ? ನಿನ್ನ ಪಾದದಡಿಯಲ್ಲಿ ನನ್ನ ಜೀವನವನ್ನೇ ಹಿಡೋಕೆ ರೆಡಿ ಅಂದ. ಅವಳಿಗೆ ಮತ್ತೂ ಕೋಪ ಬಂತು. ತಲೆ ಕೂದಲನ್ನೆಲ್ಲ ಕೊಡವಿಕೊಂಡಳು. ಮರಳ ಲವಲೇಶವೂ ಇಲ್ಲ. ಆಶ್ಚರ್ಯವಾಯಿತು. ಮುಖ ಸವರಿಕೊಂಡಾಗ ಕದಪುಗಳ ಮೇಲೆ ಮೂಡಿದ್ದ ಯಾವುದೋ ಅಚ್ಚು ರಮಣನ ಟ್ರ್ಯಾಕ್ ಪ್ಯಾಂಟಿನ ಮೇಲಿನ ಚಿತ್ರಣಕ್ಕೆ ಹೋಲಿಕೆಯಾದಂತೆ ಅನ್ನಿಸಿತು. ಒಂದೇ ಸಮನೆ ಕೂತು ಕೂತು ಕಾಲೆಲ್ಲ ಜಡ್ಡುಗಟ್ಟಿದ ಹಾಗಾಗಿದೆ. ನಾನು ಅಲುಗಾಡಿ ನಿನ್ನ ನಿದ್ದೆ ಹಾಳಾಗಬಾರದು ಅಂತ ಸುಮ್ಮನಿದ್ದೆ ಅಂದ. ಅಷ್ಟೊತ್ತು ಆರಾಮವಾಗಿ ಮಗುವಿನ ಹಾಗೆ ಗಂಡನ ಕಾಲ ಮೇಲೆ ಮಲಗಿದ್ದೆ ಎಂಬುದು ಅರಿವಿಗೆ ಬಂತು ಅವಳಿಗೆ. ಅವಳಿಗೆ ನಗಬೇಕೋ ಅಳಬೇಕೋ ತಿಳಿಯಲಿಲ್ಲ. ನಿಮಗೇನು ಹುಚ್ಚ ಅಂದ್ಲು. ಹಾಗಂದ್ರೆ ಅಂದ. ನನ್ನನ್ನು ಎತ್ತಿಕೊಂಡು ಬಂದರೂ ಎಚ್ಚರ ಆಗದೆ ಇರುವಷ್ಟು ನಾನು ಯಾವತ್ತೂ ಮೈಮರೆತು ನಿದ್ರಿಸಿಲ್ಲ. ಇವತ್ತೇಗೆ ಅಂದ್ಲು. ನೀರು ಬೇರೆ ತರಹ ಟೇಸ್ಟ್ ಆಗಿಲ್ವಾ ಅಂದ. ಅವಳಿದ್ದ ಯೋಚನೆಯಲ್ಲಿ ನೀರಿನ ರುಚಿ ಸಹ ನೋಡಿರಲಿಲ್ಲ. ಸೀದಾ ಕುಡಿದಿದ್ದಳಷ್ಟೇ. ನೀರಿನಲ್ಲಿ ಏನು ಮಿಕ್ಸ್ ಮಾಡಿದ್ರಿ ಅಂತ ಜೋರು ಮಾಡಿ ಕೇಳಿದಳು. ಅದೆಲ್ಲ ಬಿಡು ಅಂದ. ಗಾರ್ಡ್ಗಳು ಯಾರೂ ನೋಡಲಿಲ್ವಾ ಅಂದ್ಲು. ನೀನು ಕುಡಿದಿದ್ದನ್ನೇ ಎಲ್ಲರೂ ಕುಡಿದಿದ್ದಾರೆ. ಮೇನ್ ಸ್ವಿಚ್ ಆಫ್ ಮಾಡಿದ್ದೆ, UPS wire ಕತ್ತರಿಸಿದ್ದೆ, ಕತ್ತಲಲ್ಲಿ ಎತ್ತಕೊಂಡು ಬಂದಿದ್ದು ನಿನ್ನನ್ನು ಅಂದ. ನಾಚಿಕೆ ಆಗೋದಿಲ್ವಾ? ಅದೇನು ಸಾಧನೇನ ಹೆಮ್ಮೆಯಿಂದ ಹೇಳಿಕೊಳ್ಳೋಕೆ? ಹೀಗೆ ಕಳ್ಳನ ಹಾಗೆ ಎತ್ತಿಕೊಂಡು ಬರೋಕೆ ನಾನೇನು ವಸ್ತುನಾ ಅಂದ್ಲು. ನೇರವಾಗಿ ಕರೆದ್ರೆ ನೀನು ಬರ್ತಿದ್ಯಾ ಅಥವಾ ರಾಜಾರೋಷವಾಗಿ ಎತ್ತಾಕೊಂಡು ಓಡಾಡ್ತೀನಿ ಒಪ್ಪಿಗೆ ಕೊಡೋ ಧೈರ್ಯ ನಿನಗಿದೆಯಾ? ಮಾತಾಡ್ತಾಳೆ ದೊಡ್ಡದಾಗಿ. ಮಲ್ಲಿಗೆ ಹೂವಿನ ಹಾಗಿದ್ದೀಯ, ಆರಾಮವಾಗಿ ಎತ್ತಬಹುದು. ಜಿಮ್ಮಿನಲ್ಲಿ ಬೆವರಳಿಸಿದ್ದಕ್ಕೂ ಸಾರ್ಥಕ ಅನ್ನುತ್ತಾ ಗಟ್ಟಿಮುಟ್ಟಾದ ತೋಳು ನೋಡಿಕೊಂಡ.
ಅವಳಿಗೆ ಮೈಯೆಲ್ಲ ಹುರಿದು ಹೋಯಿತು. ನೋಡು, ಇವತ್ತು ನೀನು ಹುಟ್ಟಿದ ದಿನ ಅಂದ. ಅದವಳಿಗೆ ಜ್ಞಾಪಕಕ್ಕೆ ಇಲ್ಲ. ಆದರೆ ಹೀಗೆ ಚಿತ್ರಹಿಂಸೆ ಕೊಟ್ಟು ನನ್ನ ಪ್ರಾಣ ತೆಗಿಬೇಕು ಅಂದ್ಕೊಂಡಿದ್ದೀರಾ ಅಂದ್ಲು. ಹೋದ ವರ್ಷಕ್ಕೂ ಈ ವರ್ಷಕ್ಕೂ ವ್ಯತ್ಯಾಸ ಏನಿದೆ ಅಂತ ಯೋಚಿಸ್ತಿದ್ದೆ. ಹೋಲಿಕೆಯಂತೂ ಇದೆ. ಆವತ್ತು ಕಿಡ್ನ್ಯಾಪ್ ಆಗಿದ್ದೆ, ಇವತ್ತು ಆಗಿದ್ದೀನಿ ಅಂದ್ಲು. ಇದೇ ನಿನ್ನ ಪ್ರಾಬ್ಲಮ್. ಇಂಥದ್ದು ಮಾತ್ರ ಸರಿಯಾಗಿ ನೆನಪಿಟ್ಟುಕೊಳ್ಳೋದು, ನನ್ನ ಪ್ರೀತಿನ ಮರೆತು ಬಿಡೋದು. ಇತ್ತೀಚೆಗೆ ದುಡುಕು ಸ್ವಭಾವ ಬೇರೆ ಮೈಗೂಡಿದೆ ಎಂದು ಅವಳ ಮುಖ ನೋಡಿದ. ಆದರೆ ರಾಧಾಳ ಸಿಟ್ಟಿನ್ನು ಹಿಡಿದಿರಲಿಲ್ಲ. ಚಂದ್ರಮ ಪರಿಪೂರ್ಣನಲ್ಲದೇ ಇದ್ದರೂ ಮಂದವಾದ ಬೆಳದಿಂಗಳ ಚೆಲ್ಲಲು ಯಾವುದೇ ಜಿಪುಣತನ ಮಾಡಿರಲಿಲ್ಲ. ಹೌದು, ಬಹಳ ದಿನದಿಂದ ಕೇಳಬೇಕು ಅಂದ್ಕೊಳ್ತಿದ್ದೆ, ಸುಹಾಸನ ಮದುವೆ ಆಯ್ತಾ ಅಂದ. ಅಷ್ಟೊತ್ತಿಗೆ ಶಾಂತಳಾಗಿದ್ದಳು. ಬೇರೆ ದಾರಿಯೂ ಇರಲಿಲ್ಲ. ಇಲ್ಲ, ತಂಗಿಯ ಜೀವನ ಹಾಳಾಗಿದೆ, ಸರಿ ಹೋಗೋವರೆಗೂ ಮದುವೆಯಾಗೋದಿಲ್ಲ ಅಂತ ಪಟ್ಟು ಹಿಡಿದು ಕುಳಿತಿದ್ದಾನೆ ಅಂದ್ಲು. ಮತ್ತೆ ಆ ಪ್ರದ್ಯುಮ್ನ ಈಗಲೂ ನಿನ್ನ ಹಿಂದೆ ಸುತ್ತುತ್ತಾನ? ನಾನು ಗಮನಿಸಿದ ಪ್ರಕಾರ ಕೊಂಚ ಅಹಂಕಾರ ಇದೆ ಅವನಲ್ಲಿ ಅಂದ. ಅವನ ಮದುವೆ ಆಯಿತು ಮಯೂರಿ ಜೊತೆ ಅಂದ್ಲು. ಹೋ ಹೋ ಅಂತ ಮೊಬೈಲ್ ತೆಗೆದು ಟೈಮು ನೋಡಿದ. 11:35, ಇನ್ನೂ 25 ನಿಮಿಷ ಇದೆ ನಿನ್ನ ಹುಟ್ಟಿದ ದಿನ ಮುಗಿಯಲು ಅಂದ. ನಾನು ಇಲ್ಲಿಗೆ ಬಂದು ಇಷ್ಟು ದಿನಗಳಾದರೂ ನಿಮ್ಮ ವ್ಯಕ್ತಿತ್ವ ನಿಗೂಢವಾಗಿಯೇ ಉಳಿದು ಹೋಗಿದೆ. ಎಷ್ಟೋ ಸಲ ಕೆದಕುವುದು ಬೇಡ, ನನಗ್ಯಾಕೆ, ಬಂದ ಕೆಲಸ ಮುಗಿಸಿ ಹೊರಟು ಬಿಡೋಣ, ತಪ್ಪು ಮಾಡಿದರೆ ಕಾನೂನು ಶಿಕ್ಷೆ ವಹಿಸುತ್ತೆ ಅಂತ ಸಮಾಧಾನ ಮಾಡಿಕೊಳ್ತಿದ್ದೆ. ಆದರೆ ಒಂದಷ್ಟು ಪ್ರಶ್ನೆಗಳನ್ನು ಕೇಳಲೇಬೇಕು ಅಂದ್ಲು. ಕೇಳು, ಇವತ್ತು ನಿನ್ನ ದಿನ, ನೀನು ಕೇಳೋ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತೆ. ಇತ್ತೀಚೆಗೆ ನನ್ನ ಕಂಡ್ರೆ ಮುಖಗಂಟು ಹಾಕಿಕೊಳ್ಳೋ ನೀನು ಇವತ್ತಾದರೂ ಆರಾಮವಾಗಿರಲಿ ಅಂತ ಊರಿನಲ್ಲೇ ಇರಲಿಲ್ಲ ಅಂದ. Are you here for a revenge ಅಂದ್ಲು. ರಿವೆಂಜ್? ಎಂಥ ರಿವೆಂಜ್ ಅಂದ. ನಿಮ್ಮ ತಂಗಿ ಸಾವಿಗೆ ಅಂದ್ಲು. ಅದನ್ನು ಮದುವೆಗೆ ಮುಂಚೆನೇ ತಗೊಂಡಾಯ್ತಲ್ಲ, ಅನ್ಯಾಯವಾಗಿ 3 ಬುಲೆಟ್ ವೇಸ್ಟ್ ಆದವು. ಆ ನನ್ನ ಮಕ್ಕಳನ್ನ ಹುಚ್ಚು ನಾಯಿಗಳ ಮಧ್ಯೆ ಬಿಟ್ಟಾಯಿತು. ಅವತ್ತು ನಿಂಗೆ ಪೂರ್ತಿ ಹೇಳಿರಲಿಲ್ಲ ಅಷ್ಟೇ ಅಂದ. ಅಂದರೆ ಯಾವಾಗಿನಿಂದ ಈ ಕೆಟ್ಟ ಪ್ರಪಂಚದ ಭಾಗ ನೀವು ಅಂದ್ಲು. ಸುಮಾರು ವರ್ಷದಿಂದ ಅಂದ. ಯಾಕೆ, ಹಿನ್ನೆಲೆ ಕಾರಣ ಅಂದ್ಲು. ನಿರಂಜನ ಸಾವಿನಿಂದ ಅಪ್ಪನ ಆರೋಗ್ಯ ಹದಗೆಟ್ಟಿತ್ತು. ಆಸ್ಪತ್ರೆಗೆ ಹಣ ಹೊಂದಿಸಬೇಕಿತ್ತು. ಬಹಳ ದೊಡ್ಡ ಮೊತ್ತ. ಅಷ್ಟು ದೊಡ್ಡ ಮೊತ್ತನ ಒಳ್ಳೆ ದಾರಿಲಿ ಮಾಡ್ತೀನಿ ಅಂತ ಕೂತಿದ್ರೆ ಆಗ ಅಪ್ಪ ಉಳಿತಿರ್ಲಿಲ್ಲ. ಸೊ ಆಗ ನನಗೆ ತೋಚಿಸಿದ ಹಾದಿ ಇದು ಅಂದ. ಅದಾದ ಮೇಲೆ ಬಿಟ್ಟು ಬಿಡಬಹುದಿತ್ತಲ್ಲ ಅಂದ್ಲು. ಹುಲಿಗೆ ರಕ್ತದ ರುಚಿ ಹತ್ತಿದ ಹಾಗೆ ಬಿಡೋಕೆ ಸಾಧ್ಯವೇ ಇಲ್ಲ. ಮರಿ ಇದ್ದಾಗ ಎಷ್ಟು ಸಲ ಹಾಲು ಅನ್ನ ತಿನ್ನಿಸಿದರೂ ಅದು ರಕ್ತದ ರುಚಿ ಕಂಡ ಮೇಲೆ ಮಾಂಸವನ್ನೇ ಆಯ್ದುಕೊಳ್ಳೋದು ಅಂದ. ರಮಣ್ ಶರ್ಟು ಬಿಚ್ಚತೊಡಗಿದಾಗ ಮತ್ತೆ ಕೂಗಿಕೊಂಡಳು.
ಏಯ್, ಶರ್ಟು ಯಾಕ್ರಿ ತೆಗಿತಿದ್ದೀರಾ? ಇಲ್ಲ ಸಲ್ಲದ ಆಲೋಚನೆ ಮಾಡಬೇಡಿ, ಜೋರಾಗಿ ಕಿರಿಚಿಬಿಡ್ತೀನಿ ಅಂತ ಗಾಬರಿಯಲ್ಲೇ ಕುಳಿತಲ್ಲಿಂದ ಹಿಂದೆ ಹಿಂದೆ ಸರಿದು ಹೇಳಿದಾಗ, ಈಗೇನು ಮೆತ್ತಗೆ ಮಾತನಾಡ್ತಿದ್ದೀಯಾ? ನೀನಿಲ್ಲಿ ಕಿರಿಚಿಕೊಂಡ್ರು ಹರಚಿಕೊಂಡ್ರು ಯಾರೂ ಬರೋದಿಲ್ಲ, ನಾನೇನು ಮಾಡೋದಿಲ್ವೇ ನಿನಗೆ ಪುಣ್ಯಾತ್ಕಿತ್ತಿ ಅನ್ನುತ್ತಾ ಇದನ್ನ ನೋಡು ಅಂತ ಹಿಂದೆ ತಿರುಗಿ ಬೆನ್ನು ತೋರಿಸಿದ. ಕೆಳಭಾಗದಲ್ಲಿ ಕಪ್ಪು ಕಲೆಗಳಿದ್ದವು. ಅವಳೇ ದೀಪಾವಳಿ ಹಬ್ಬದ ಸಮಯದಲ್ಲಿ ಎಣ್ಣೆ ಹಚ್ಚುವಾಗ ಆ ಕಲೆಗಳ ಬಗ್ಗೆ ಕೇಳಿದ್ದಳು. ಸೈಕಲ್ನಿಂದ ಬಿದ್ದು ಆಗಿದ್ದು ಎಂದಿದ್ದ. ಇದು ಸೈಕಲ್ನಿಂದ ಬಿದ್ದು ಆದದ್ದಲ್ಲ, ಬುಲೆಟ್ ದೇಹ ಸೀಳಿ ಆದ ಕಲೆಗಳು ಅನ್ನುತ್ತಾ ಮತ್ತೆ ಶರ್ಟ್ ಹಾಕಿಕೊಳ್ಳತೊಡಗಿದಾಗ ಕಿಬ್ಬೊಟ್ಟೆಯ ಮೇಲೆ ಇದ್ದ ಕಲೆ ಅವಳ ಕಣ್ಣಿಗೆ ಬಿತ್ತು. ಇದು ಮೊದಲು ಇರಲಿಲ್ವಲ್ಲ
ಅಂತ ಆತಂಕವಾಯಿತು ಅವಳಿಗೆ. ಇಲ್ಲಿಗೆ ಬಂದ ಮೇಲೆ ಆಗಿದ್ದು ಅಂತ ಅವ ಅಷ್ಟೇ ಆರಾಮವಾಗಿ ಹೇಳಿದ. ಕಲೆಯನ್ನು ಮೆಲುವಾಗಿ ಸವರಿ, ಬೇಡ ರಮಣ್, ಬಿಟ್ಬಿಡಿ, ಇಂಥ ಕೆಲಸಗಳಿಂದ ಯಾರೂ ಉದ್ಧಾರವಾಗೋದಿಲ್ಲ, ಜೀವಕ್ಕೆ ಅಪಾಯ ಕೂಡ ಇದೆ ಅಂತ ನೋವಿನಿಂದ ಹೇಳಿದಳು. ಸರಿ ಬಿಡ್ತೀನಿ, ನೀನು ನಿನ್ನ ಪೊಲೀಸ್ ಕೆಲಸಕ್ಕೆ ರಾಜೀನಾಮೆ ಕೊಡಬೇಕು ಅಂದ. ಸಾಧ್ಯವಿಲ್ಲ ಅಂದ್ಲು. ಹಾಗಾದರೆ ಇದು ಕೂಡ ಸಾಧ್ಯವಿಲ್ಲ ಅಂದ. ನಿಟ್ಟುಸಿರಿಟ್ಟಳು. ಕಾಲೇಜಿಗೆ ಲೆಕ್ಚರರ್ ಸೋಗಿನಲ್ಲಿ ಸೇರಿಕೊಳ್ಳೋಕೆ ಕಾರಣ ಅಂದ್ಲು. ಇಳಿಮುಖವಾಗಿದ್ದ ಬಿಸಿನೆಸ್ಸನ್ನು ಮೇಲೆ ಒಯ್ಯೋಕೆ ಅಂದ.
ಅಂದರೆ ಗೋವರ್ಧನನಿಗೆ ಹತ್ತಿರವಾಗೋಕ ಅಂದ್ಲು. ಆಗ ಅಂತ ಯೋಚನೆಗಳೇನೂ ಇರಲಿಲ್ಲ, ಆದರೆ ಈಗ ಅವನ ಆಧಿಪತ್ಯ ಬೇಕು ಅನ್ನಿಸ್ತಿದೆ. ನಿನಗೆ ಬಹುಶಃ ಅಂದಾಜು ಸಹ ಇರಲಿಕ್ಕಿಲ್ಲ ಅವನಿಗೆ ಸಮಾಜದಲ್ಲಿ ಇರೋ ಬೆಲೆ ಅಂದ. ದುಡ್ಡು ಅಂದ್ಲು. ದುಡ್ಡು ಕಾಸಿನ ವಿಚಾರವಲ್ಲ, ಅಧಿಕಾರ. ಅಧಿಕಾರವೊಂದು ಸಿಕ್ಕರೆ ಯಾರನ್ನ ಬೇಕಾದರೂ ಕುಣಿಸಬಹುದು ಅಂದ. ಅಮೈರಾ ಜೊತೆ ಮದುವೆಗೆ ಓಕೆ ಅಂದಿರೋದು ಇದೇ ಕಾರಣಕ್ಕಾಗಿ ಅಂದ್ಲು. ಜಾಣೆ ನೀನು. ಎಸ್, ಅವಳಿಗೆ ನಾನು ಬೇಕು, ನನಗೆ ಅಧಿಕಾರ ಬೇಕು. ಅವಳು ಅವಳ ಪಾಡಿಗೆ ಇರ್ತಾಳೆ, ನಾನು ನನ್ನ ಪಾಡಿಗೆ ಅಂದ. ಗಲ್ಲಕ್ಕೆ ಕೈ ಊರಿ ಕುಳಿತಳು. ಇಷ್ಟೊಂದು ಬುದ್ಧಿವಂತಿಕೆ ಇರೋರು ಕೇಸುಗಳಲ್ಲಿ ಸಿಕ್ಕಿಹಾಕೊಂಡಾಗ ಮಾತ್ರ ತೆಪ್ಪಗೆ ಇರ್ತಿದ್ದಿದ್ದು ಯಾಕೆ? ಒಂದು ವೇಳೆ ಆಗ ನಾನು ಅಷ್ಟು ಪ್ರಯತ್ನ ಪಡದೇ ಇದ್ದರೆ ನೀವು ಜೈಲಿಗೆ ಹೋಗ್ತಾ ಇದ್ರಿ ಅಂದ್ಲು. ಅಲ್ಲ ಕಣೆ ದಡ್ಡಿ, ಯಾರೋ ಬೇಕಂತಲೇ ಕೇಸುಗಳಲ್ಲಿ ಸಿಲುಕಿಸಿದ್ರು ಅಂದರೆ ಅಲ್ಲಿಗೆ ನಮ್ಮಿಂದ ಏನೋ ಲಾಭ ಇದೆ ಅಂತ ಅಲ್ವಾ? ಅಥವಾ ನಾವು ಬೇರೆ ಆಗೋದ್ರಿಂದ ಅವರೇ ಹೊರಗೆ ತರ್ತಿದ್ರು? ಅದು ಸಾಧ್ಯವಿಲ್ಲ ಅಂದರೆ ಅಮರ್ದೀಪ್ನ ಅಂದರೆ ಕಿಶನ್ ಒಮ್ಮೆ ಡಿಬಾರ್ ಆಗದಂತೆ ಬಚಾವ್ ಮಾಡಿದ್ದಕ್ಕೆ ಅವನ ಹೆಲ್ಪ್ ತಗೊಳ್ತಿದ್ದೆ ಅಂದಾಗ ಅವಳಿಗೂ ಅದು ನಿಜವೆನಿಸಿತ್ತು. ತಾನಿಲ್ಲದೇ ಇದ್ರೂ ಹೊರಗೆ ಬರೋಕೇನು ಕಷ್ಟವಾಗ್ತಾ ಇರಲಿಲ್ಲ ಅಂತ. ಆ ಮೂವರು ಗೋವರ್ಧನನ ಮಕ್ಕಳು ಅಂತ ಮುಂಚೆನೇ ಗೊತ್ತಿತ್ತಾ ಅಂದ್ಲು. ಇಲ್ಲವೆಂದ.
ಇಲ್ಲಿ ಬಂದ ಮೇಲೆ ನಾನೆಷ್ಟೋ ಸಲ ಅಂದುಕೊಂಡೆ, ನೀವು ಪೊಲೀಸ್, CBI ಅಥವಾ CID ಆಗಿದ್ದರೆ ಎಷ್ಟೋ ಚೆನ್ನಾಗಿರ್ತಿತ್ತು ಅಂತ. ಎಷ್ಟು ಪ್ರಯತ್ನ ಪಟ್ಟರೂ ನಿಮ್ಮನ್ನು ಕೆಟ್ಟವರು ಅಂತ ಒಪ್ಪಿಕೊಳ್ಳೋಕೆ ಆಗೋದೇ ಇಲ್ಲ ಅಂದ್ಲು. ಹಾಗೆ ಒಪ್ಪಿಕೊಳ್ಳೋಕೆ ಪ್ರೀತಿ ಅಡ್ಡ ಬರುತ್ತೆ ಅಷ್ಟೇ ನಿನಗೆ. ಒಳ್ಳೆಯತನ ಅಷ್ಟೇ ಕಾಣಿಸುತ್ತೆ ನಿನಗೆ ಹೊರತು ಕೆಟ್ಟದಲ್ಲ.
ಅದೂ ಅಲ್ಲದೆ ನನಗೆ ಪೊಲೀಸ್ ಅಂದರೆ ಇಷ್ಟವಿಲ್ಲ ಅಂದ. ಅವಳ ಮುಖಭಾವವೇ ಬದಲಾಗಿ ಹೋಯಿತು. ನೀನೊಬ್ಬಳೇ ಇಷ್ಟ, ಮತ್ಯಾವ ಪೊಲೀಸರ ಕಂಡ್ರೆ ಆಗೋದಿಲ್ಲ ಅಂತ ತ್ಯಾಪೆ ಹಚ್ಚಿದ. ಅಲ್ಲ, ನಿಂಗೇನು ತಲೆಯಲ್ಲಿ ಬುದ್ಧಿ ಇದೆಯೋ ಇಲ್ವೋ ಅಂತ. ಪೊಲೀಸ್ ಅಂತೀಯ, ಕಾಮನ್ ಸೆನ್ಸ್ ಅನ್ನೋದು ಚೂರಾದರೂ ಇದೆಯಾ ಅಥವಾ ಕನ್ನಡ ಭಾಷೆಯೇ ಅರ್ಥವಾಗೋದಿಲ್ವಾ ಅಂದ. ಅವಳು ದಡ್ಡಿಯ ಹಾಗೆ ಪ್ರಶ್ನೆ ಕೇಳಿದಾಗ ರಮಣನಿಗೆ ಕೋಪ ಬಂತು. ಯಾವ CBI, CIDಗಳು ಕ್ರಿಮಿನಲ್ ಆಕ್ಟಿವಿಟಿಗಳಲ್ಲಿ ಇನ್ವಾಲ್ವ್ ಆಗ್ತಾರೆ ಹೇಳು? ಅವರ ಕೆಲಸ ಏನು ಅಂತ ಎಲ್ಲಾದರೂ ಓದಿ ಕೊಂಚ ಜ್ಞಾನ ಬೆಳೆಸಿಕೊ. ನೀನು ಒಪ್ಪಿಕೋ ಬಿಡು, ಸತ್ಯವಂತೂ ಬದಲಾಗೋದಿಲ್ಲ ಅನ್ನುತ್ತಾ ಮರಳಿನ ರಾಶಿಯಲ್ಲಿ ಬೆರಳಾಡಿಸುತ್ತಾ ಸಿಕ್ಕ ಚಿಪ್ಪನ್ನು ಬೀಸಿ ನೀರಿಗೆ ಎಸೆದ. ಯೋಚಿಸಿದಳು. ಹೌದು, ರಾವ್ ಅಂದರೆ RAW, Rao ಏಜೆಂಟ್ಗಳು ಕೂಡ ಹೊರದೇಶದ ವಿಷಯಗಳನ್ನು ಆಪರೇಟ್ ಮಾಡೋದು, ನನ್ನ ಕೆಲಸಗಳಿಗೆ ಅಡ್ಡಿ ಮಾಡೋದು, ಆದರೆ ಯಾರಿಗೂ ನನ್ನ ಐಡೆಂಟಿಟಿ ಗೊತ್ತಾಗದ ಹಾಗೆ ನೋಡಿಕೊಳ್ಳೋದು ಅದು ಯಾಕೆ ಅಂದ್ಲು. ನಿನಗೆ ಯಾವುದೇ ಸಮಸ್ಯೆ ಆಗಬಾರ್ದು ಅಂತ. ನಿನ್ನ ಕಾಪಾಡಿಕೊಳ್ಳೋ ಕರ್ತವ್ಯ ಹೊಂದಿರೋ ನಾನೇ ಗೊತ್ತಿದ್ದು ಗೊತ್ತಿದ್ದು ನಿನ್ನನ್ನು ಕಷ್ಟಕ್ಕೆ ತಳ್ಳೋಕೆ ಆಗೋದಿಲ್ಲ ಅಂದ. ಕಿಸೆಯಲ್ಲಿದ್ದ ಮುರಿದ ಪುಟ್ಟ ಪೆಂಡೆಂಟ್ ತೆಗೆದ. ಅವಳೇ ಎಸೆದು ತುಂಡಾದ ಪೆಂಡೆಂಟ್ ರಾಧಾ ರಮಣನ ಬಳಿ ಇದ್ದರೆ ಕೃಷ್ಣ ರಾಧಾಳ ಬಳಿ ಇತ್ತು. ಇಬ್ಬರಿಗೂ ಕಳೆದ ವರ್ಷ ಸ್ಮೃತಿ ಪಟಲದಲ್ಲಿ ಹಾದು ಹೋಯಿತು. ಎಷ್ಟು ಬೇಗ ಒಂದು ವರ್ಷ ಕಳೆದು ಹೋಯಿತಲ್ಲ. ಅದೆಷ್ಟು ಸುಂದರವಾದ ಒಲವು ತುಂಬಿದ ರಾತ್ರಿ. ರಮಣ್, ಹೋದ ವರ್ಷ ಇದೇ ದಿನ ನಮ್ಮ ಪ್ರೇಮಕ್ಕೆ ಮುನ್ನುಡಿ ಇಟ್ಟಿದ್ದ ದಿನ. ಆದರೆ ಇವತ್ತು? ರಾಧಾ ಪೂರ್ಣಗೊಳಿಸಿದಳು. ಇವತ್ತಿನ ದಿನ ಅದೇ ಪ್ರೀತಿಗೆ ಅಂತ್ಯ ಅಂತಲಾ ಅಂದಾಗ ನಿಜವಾದ ಪ್ರೀತಿಗೆ ಅಂತ್ಯ ಇರೋದಿಲ್ಲ. ನಾವು ಸತ್ತರೂ ಅದೊಂದು ಭಾವ ಯಾವತ್ತಿಗೂ ಅಮರ. ಇಷ್ಟು ಪ್ರೇಮವಿರೋರು ಮತ್ಯಾಕೆ ಡೈವರ್ಸ್ ಕೊಡ್ತಿದ್ದೀರಿ? ಮನೆಗೆ ಫೋನ್ ಮಾಡಿದಾಗ ವಿಚಾರ ತಿಳಿತು ಅಂದ್ಲು. ಪ್ರೀತಿ ಪ್ರೇಮ ಎಲ್ಲ ನನಗೆ ಮಾತ್ರ ಇದ್ದರೆ ಸಾಕಾಗೋದಿಲ್ಲ, ನಿನ್ನಲ್ಲೂ ಇರಬೇಕು ಅದು. ಇಲ್ಲದಿದ್ದರೆ ಹೀಗೆ ನೀನು ಪ್ರತಿ ಬಾರಿ ಏನಾದರೊಂದು ಹೇಳಿ ನನ್ನ ಪ್ರೀತಿಗೆ ಕಪ್ಪು ಚುಕ್ಕೆ ಇಡೋದು, ನಾನದನ್ನು ಅಳಿಸಿ ಏನೂ ಆಗಿಲ್ಲ ಅಂತ ನನಗೆ ನಾನೇ ಸಮಾಧಾನ ಮಾಡಿಕೊಳ್ಳೋದು. ಯಾಕೆ ಬೇಕು ಇವೆಲ್ಲ? ಅದು ಅಲ್ಲದೆ ನೀನೇ ಹೇಳಿದ್ದೀಯಲ್ಲ, ಕ್ರಿಮಿನಲ್ ಪೊಲೀಸ್ ಯಾವತ್ತಿಗೂ ಒಟ್ಟಾಗಿ ಇರೋಕೆ ಸಾಧ್ಯವಿಲ್ಲ ಅಂತ ಅಂದ. ನಾನು ಈ ಚಂದ್ರನ ಹಾಗೆ, ಅವನ ಹಾಗೆ ನನ್ನಲ್ಲೂ ಲೋಪ ದೋಷಗಳಿವೆ. ಪರಿಪೂರ್ಣನೂ ಅಲ್ಲ. ಆದರೆ ನನ್ನಿಂದ ಸಾಧ್ಯವಾದಷ್ಟು ಪ್ರೀತಿಯ ಬೆಳದಿಂಗಳು ಸೂಸಿ ನಿನ್ನನ್ನು ತಂಪಾಗಿಡಬಲ್ಲೆ ಅಂತ ಆಗಸದಲ್ಲಿದ್ದ ಚಂದ್ರನನ್ನೇ ನೋಡುತ್ತಾ ಹೇಳಿದ.
ತಾಳಿ ಸರ ಗೊತ್ತಿಲ್ಲದೆ ಹರಿದಿದ್ದಕ್ಕೆ ಅಷ್ಟು ಆತಂಕಗೊಂಡಿದ್ದ ನೀನು ಅದನ್ನು ತೆಗೆದುಕೊಡೋ ನಿರ್ಧಾರ ಮಾಡಿದೆ ಅಂದರೆ ನನ್ನಿಂದ ನಿನಗೆ ಎಷ್ಟು ತೊಂದರೆ ಆಗ್ತಿದೆ ಅಂತ ನನಗೆ ಅರ್ಥ ಆಗುತ್ತೆ. ಸುಮ್ಮನೆ ನನ್ನಿಂದ ನಿನಗೆ ಯಾವ ಕಷ್ಟವೂ ಬರೋದು ಬೇಡ. ಅದಕ್ಕೆ ನಿನಗೆ ಬೇಕಾದ ಹಾಗೆ ಜೀವಿಸಲು ಬಿಟ್ಟು ಬಿಡಬೇಕು ಅಂದುಕೊಂಡಿದ್ದೇನೆ. ಎಲ್ಲ ಸರಿಯಾಗಿ ಆಗಿದ್ದರೆ ಇವತ್ತು ನಿನ್ನ ಹುಟ್ಟಿದ ದಿನ ಡೈವರ್ಸ್ ಪೇಪರ್ಗಳು ನಿನ್ನ ಕೈಯಲ್ಲಿ ಇರ್ತಾ ಇದ್ದವು. ಪರವಾಗಿಲ್ಲ, ಆದಷ್ಟು ಬೇಗ ರೆಡಿ ಮಾಡಿಸಿಬಿಡ್ತೀನಿ. ಸಹಿ ಹಾಕಿ ಆರಾಮವಾಗಿದ್ದು ಬಿಡು. ನಿನ್ನ ಕೆಲಸಗಳಿಗೂ ಯಾವುದೇ ತೊಂದರೆ ಇಲ್ಲ ಅಂದ. ವಿಚ್ಛೇದನ ಅನ್ನೋದು ಮಕ್ಕಳ ಆಟ ಅಲ್ಲ ಅಂತ ಗೊತ್ತಿರಬೇಕಲ್ಲ ಅಂದ್ಲು. ಗೊತ್ತಿದೆ, ಆದರೆ ನನ್ನಿಂದ ನಿಂಗೆ ಉಸಿರು ಕಟ್ಟಿದ ಹಾಗೆ ಅಸಹ್ಯವೆಲ್ಲ ಆಗುತ್ತಲ್ಲ ಅಂದಾಗ ರಾಧಾಗೆ ಕಪಾಳಕ್ಕೆ ಹೊಡೆದ ಹಾಗಾಯಿತು. ಮೌನ ಗೌರಿಯಾದಳು. ಯಾಕೆ ಸುಮ್ಮನಾದೆ? ಖುಷಿ ಪಡೋದು ಬಿಟ್ಟು ನಿಂಗೆ ಬೇಕಾದ ಹಾಗೆ ಆಗ್ತಿದೆಯಲ್ಲ, ನಿನ್ನಿಂದ ದೂರ ಇರೋಕೆ ಹೇಳ್ದೆ, ಅದನ್ನೇ ಮಾಡೋ ಪ್ರಯತ್ನದಲ್ಲಿದ್ದೇನೆ ಅಂದಾಗ ತೇವ ನೋಟ ಹರಿಸಿದಳೊಮ್ಮೆ. ತಗೋ, ನಿನ್ನತ್ರನೇ ಇರಲಿ ಇದು ಅನ್ನುತ್ತಾ ರಾಧೆಯನ್ನ ಅವಳ ಕೈಯಲ್ಲಿಟ್ಟ. ನನ್ನದೇ ತಪ್ಪು, ಹಿಂದು ಮುಂದು ಯೋಚನೆ ಮಾಡದೆ ಹುಚ್ಚಿಯ ಹಾಗೆ ಪ್ರೀತಿಸಿಬಿಟ್ಟೆ. ಈಗ ತೊಳಲಾಟದಲ್ಲಿ ಸಾಯೋ ಪರಿಸ್ಥಿತಿ. ಇಷ್ಟು ಪ್ರೀತಿಸುವ ಗಂಡ ಸಿಕ್ಕಿದ್ದಾರೆ ಅಂತ ಖುಷಿ ಪಡಲೋ, ಕ್ರಿಮಿನಲ್ ಅಂತ ತಲೆ ಚೆಚ್ಚಿಕೊಳ್ಳಲೋ ಗೊತ್ತಾಗ್ತಿಲ್ಲ ಅನ್ನುತ್ತಾ ಬೊಗಸೆಯಲ್ಲಿ ಮುಖ ಮುಚ್ಚಿಕೊಂಡಳು. ಸಾಕು ಬಾ ಹೋಗೋಣ, ಯಾರಾದರೂ ಎದ್ದಿದ್ರೆ ಕಷ್ಟ ಅಂದ. ನಾನು ಬರೋದಿಲ್ಲ ಅಂದ್ಲು. ತಲೆ ಕೆಟ್ಟಿದ್ದೀಯಾ? ಬರೋದಿಲ್ಲ ಅಂದರೆ ಏನರ್ಥ? ಇಲ್ಲಿ ಕುಳಿತು ಏನು ಮಾಡ್ತೀಯಾ ಅಂದ. ಏನಾದರೂ ಮಾಡ್ಕೋತೀನಿ, ನಿಮ್ಗ್ಯಾಕೆ, ನೀವು ಹೋಗಿ ಅಂತ ಹಠ ಹಿಡಿದಳು. ಬರೀ ಮಾತಿಗೆ ಬಗ್ಗುವವಳಲ್ಲವೆಂದು ಅವಳನ್ನು ಬಲವಂತವಾಗಿ ಎತ್ತಿಕೊಂಡು ನಡೆದ. ಕೈಕಾಲು ಬಡಿದು ತಪ್ಪಿಸಿಕೊಳ್ಳಲು ಯತ್ನಿಸಿದಳು. ಅವಳನ್ನು ಕಾರಿನೊಳಗೆ ತುಂಬಿ ಬಾಗಿಲು ಲಾಕ್ ಮಾಡಿದ. ತಲೆ ಮೇಲೆ ಕೈ ಹೊತ್ತು ಕುಳಿತಳು. ಮತ್ತೆ ಸಮಯ ನೋಡಿದ. ಸರಿಯಾಗಿ 12 ಗಂಟೆ. ಮಡದಿಯನ್ನು ಎಳೆದುಕೊಂಡು ತುಟಿಗೊಂದು ಬೆಚ್ಚನೆಯ ಮುತ್ತಿಟ್ಟ. ಹ್ಯಾಪಿ ಬರ್ತ್ಡೇ, ನೀನು ಯಾವಾಗಲೂ ಖುಷಿ ಖುಷಿಯಾಗಿರಬೇಕು ಎಂದ. ಅವನನ್ನು ಪಕ್ಕಕ್ಕೆ ತಳ್ಳಿ, ಡೈವರ್ಸ್ ಕೊಡೋರಿಗೆ ಇದೆಲ್ಲ ಯಾಕೆ ಬೇಕೋ ಎಂದು ಮುಖ ಗಂಟಿಕ್ಕಿದಳು. ಯಾಕೆಂದರೆ I love you. ನೋಡು, ಡೈವರ್ಸ್ ಕೊಟ್ಟ ಮಾತ್ರಕ್ಕೆ ನಾನೇನು ನಿನ್ನ ಪ್ರೀತಿಸೋದನ್ನು ನಿಲ್ಲಿಸ್ಬಿಡ್ತೀನಿ ಅಂತಲ್ಲ, ಅದು ನನ್ನಿಂದ ಸಾಧ್ಯವೂ ಇಲ್ಲ. ಪದೇ ಪದೇ ನೋವು ಮಾಡ್ತೀಯ ನಿಜ, ಅದರಿಂದ ನನಗೆ ಬೇಸರವಾಗೋದು ಸಹ ನಿಜ. ಆದರೆ ನನಗಿಂತ ಜಾಸ್ತಿ ನಿನಗೆ ತೊಂದರೆ ಆಗ್ತಿದೆ ಅಂತ ಡೈವರ್ಸ್ ಕೊಡ್ತಿರೋದು. ಡೈವರ್ಸ್ ಆಗೋವರೆಗೂ ಸ್ವಲ್ಪ ಇದನ್ನೆಲ್ಲ ಸಹಿಸಿಕೋ. ಆಮೇಲೆ ಬೇಕು ಅಂದರೂ ನಾನಿರೋದಿಲ್ವಲ್ಲ, ಅಲ್ಲಿವರೆಗೂ ಗಂಡನಾಗಿ ಏನು ಮಾಡಬೇಕೋ ಅದನ್ನೆಲ್ಲ ಮಾಡೇ ಮಾಡ್ತೀನಿ. ಜಗಳ, ಮುದ್ದು, ಪ್ರೀತಿ ಎಲ್ಲವೂ ಎನ್ನುತ್ತಲೇ ಸಾಂಗ್ ಆನ್ ಮಾಡಿದ. ರಾಧಾ ಆಫ್ ಮಾಡಿದಳು. ಅಂದರೆ ಅಲ್ಲಿವರೆಗೂ ತೊಂದರೆ ಕೊಡೋದು ನಿಲ್ಲೋದಿಲ್ಲ ಅಂದಾಗ ಖಂಡಿತ ಇಲ್ಲ, ಅದು ನನ್ನ ಜನ್ಮಸಿದ್ಧ ಹಕ್ಕು ಅಂದ. ಮತ್ತೆ ನಿಮ್ಮ ಎರಡು ಚಾಲೆಂಜ್ ಅಂದಳು.
ಇನ್ನೂ ಟೈಮ್ ಇದೆಯಲ್ಲ ಅಂದ. ಕಾರು ಮರಳು ಹಾರಿಸಿಕೊಂಡು ಸುಯ್ಯನೆ ಸಾಗಿತು. ಇವರಿಬ್ಬರು ಹೋದಾಗ ಕಬೀರ ಎಚ್ಚರವಿದ್ದು ಬಾಗಿಲಲ್ಲೇ ನಿಂತಿದ್ದ. ಈ ಕತೆ ಇನ್ನು ಮುಂದುವರಿಯುವುದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇರೋರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಗೊತ್ತಲ್ವಾ, ವಿಡಿಯೋಗೆ ಒಂದು ಲೈಕ್ ಮಾಡಬೇಕು. ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ನೀವು ತಿಳಿಸ್ಕೊಡ್ಬೇಕು. ಹಾಂ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕೆಂದರೆ ಇದರಿಂದ ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೀವು ನೋಡಬಹುದು. ಹಾಗೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. Thank you, thank you so much.